Hello friends, welcome to my channel. ಇದು ಕಾಯಿ ಹಿಡಿಯುವ ಸಾಧನ ಅಂತ ಹೇಳ್ತೀವಿ. ಮತ್ತು ಇದರಿಂದ ಒಂದು 100-200 ಕಾಯಿ ಇದ್ದರೆ ಮನೇಲಿ ಆರಾಮಾಗಿ ಹಿಡ್ಕೋಬೋದು. ಯಾರನ್ನೇ ಕರೆದ್ಬಿಟ್ಟು ಹೋಗಿ ಎಷ್ಟು ಕಾಸು ಕೊಡೋಂಗಿಲ್ಲ. ಇದು ನಾವೇ ಹಿಡ್ಕೋಬೋದು. ಇದು ಯಾವ ಥರ ಹಿಡಿಬೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬಟ್ ಹುಷಾರಾಗಿ ಹಿಡಿಬೇಕು. ಒಂದು ಕಾಯಿ ಹೆಚ್ಚು ಕಮ್ಮಿ ಒಂದು ನಿಮಿಷದಲ್ಲಿ ಎಳ್ದಾಕ್ಬಿಡ್ಬೋದು. ಅದಕ್ಕಿಂತ ಮುಂಚೆನೇ ಹಿಡಿಬೋದು. ನೋಡಿ ಫ್ರೆಂಡ್ಸ್, ಇಷ್ಟೇ. ಆಲ್ಮೋಸ್ಟ್ ಒಂದು 30 ಸೆಕೆಂಡಲ್ಲಿ ಒಂದು ಕಾಯಿನ ಹಿಡಿಬೋದು. ಈ ಕಾಯಿ ಸುಮಾರು ದಪ್ಪ ಇದೆ. ಇದು ಆಲ್ಮೋಸ್ಟ್ ಒಂದು 1 ಕೆಜಿ ಅಷ್ಟು ಬರುತ್ತೆ ಒಂದು ಕಾಯಿ. ಇವತ್ತಿನ ರೇಟು ನೋಡಿದ್ರೆ 1 ಕೆಜಿಗೆ ಹೆಚ್ಚು ಕಮ್ಮಿ 45 ರೂಪಾಯಿ ಐತೆ.